Friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾವು ಮಾರ್ನಿಂಗ್ ರೊಟೀನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಸಕಲ ಸರ್ವರಿಗೂ ಆ ಲಕ್ಷ್ಮೀದೇವಿ ಅನುಗ್ರಹ ಆಗಲಿ ಅಂತಲೇ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಹಾಗೆ ನಮ್ಮ ಕಡೆಯಿಂದ, ಹಾಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಹ್ಯಾಪಿ ದೀಪಾವಳಿ ಅಂತ ಹೇಳ್ತೀನಿ. ಖುಷಿಯಿಂದ ಎಲ್ಲರೂ ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಷನ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗಲ್ಲಿ ಏನೇನು ವಿಶೇಷತೆ ಐತಿ ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ಇವತ್ತು ಲಾಗಲ್ಲಿ ಏನೇನೆಲ್ಲ. ಹಲೋ ಸ್ನೇಹಿತರೆ, ಇವಾಗ ಫೈನಲಿ ನೋಡಿ ಪಟಾಕಿ ಬಾಕ್ಸ್ಗಳು ಮನೆಗೆ ಬಂದಾಯಿತು. ನಮ್ಮ ಭಾವನವರು ಪಟಾಕಿ ಬಾಕ್ಸ್ಗಳನ್ನು ನಮಗೆ ಕೊಡಿಸಿ ಕಳಿಸಿದ್ದಾರೆ. ಒಂದು ಐದರಿಂದ ಆರು ಪಟಾಕಿ ಬಾಕ್ಸ್ ಕೊಡಿಸಿದ್ದಾರೆ. ಎಲ್ರಿಗೆ ನಾನು ಪ್ರೀತಿಯಿಂದ ಅವರಿಗೆ ಕ ತಮಾಷೆ ಮಾಡ್ಕೊತ ಕೊಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಯವ್ರ ಕೈಯಲ್ಲೇ ಅವ್ರು ಕಳಿಸಿದ್ರೆ ಹಂಗಾಗ್ಬಿಟ್ಟು ನಾವು ಕೊಡಬೇಕಾಗಿತ್ತು. ಹಂಗಾಗ್ಬಿಟ್ಟು ಅವರು ನಾವು ವೀಡಿಯೋ ಮಾಡು ವೀಡಿಯೋ ಮಾಡು ಅನ್ನೋದಕ್ಕೆ ಅವರಿಗೆ ವೀಡಿಯೋ ಮಾಡಿಬಿಟ್ಟು ಈ ರೀತಿ ಕೊಡ್ತಾಯಿದ್ದೀನಿ, ನಕ್ಕಂತ ಕಾಮಿಡಿ ಮಾಡ್ಕೊತ. ಇವಾಗ ನೋಡಿ ನಮ್ಮ ಮಗ ಪಟಾಕಿ ಬಾಕ್ಸನ್ನು ಫೈನಲಿ ಓಪನ್ ಮಾಡ್ತಾ ಇದ್ದಾನೆ. ಅವನಿಗೆ ಹಬ್ಬಗಳು ಬಂದರೆ ಒಂದು ಖುಷಿ ಸ್ನೇಹಿತರೆ. ಹೆಂಗಾದರೆ ಯಾಕಪ್ಪ ಅಂದರೆ ಊರಿಗೆ ಬರ್ತನಲ್ಲ ನಾನು ಅಂತ ಅನ್ನೋದೊಂದು ಖುಷಿ ಅವನಿಗೆ ಇರುತ್ತೆ. ಹಾಗಾಗ್ಬಿಟ್ಟು ಅವನು ಎಕ್ಸೈಟ್ಮೆಂಟಲ್ಲಿ ತೆಗಿಯಕತ್ತಾನ, ಯಾವ ಇದ್ದಾವೆ ಯಾವ ಇಲ್ಲ, ನಾನು ಅನ್ಕೊಂಡಿದ್ವು ಇದಾವೋ ಇಲ್ಲೋ ಈ ಬಾಕ್ಸಲ್ಲಿ ಅಂತ ಹೇಳ್ಬಿಟ್ಟು. ಮತ್ತು ಅದರಲ್ಲಿ ನಾನು ಅನ್ಕೊಂಡಿದ್ವು ಇಲ್ಲ ಅಂದರೆ ನೀವು ಬಾಕ್ಸ್ನಾಗಿಲ್ಲದು ಇಲ್ಲ ಅಂದರೆ ತರಿಸ್ಬೇಕಮ್ಮ ಅಂತ ಹೇಳಿದ್ದ. ನೋಡಿ ಎಲ್ಲ ನೋಡಿಬಿಟ್ಟು ಸೂಪರ್ ಅಂತ ಹೇಳ್ತಿದ್ದಾನೆ, ಇದಾವು ಅಂತೇಳಿ. ಇವಾಗೆಲ್ಲ ಒಂದೊಂದೇ ಒಂದೊಂದೇ ತೋರಿಸ್ತಾ ಇದ್ದಾನೆ. ಇವಿಷ್ಟು ಅವನು ಗುರುವಾರ ಊರಿಗೆ ಹೋಗ್ತಾನೆ ಸ್ನೇಹಿತರೆ. ಅದರೊಳಗನೆ ಅವನೆಲ್ಲ ಬಾಣಗಳನ್ನ ಆರ್ಸಿ ಬಾಣಗಳನ್ನು ಹೊಡೆದ್ಬಿಟ್ಟು ಅವನು ಹೋಗೋದು. ಉಳಿದ್ವು ಅಂದರೆ ಅವನಿಗೆ ಸಮಾಧಾನ ಇರಲ್ಲ, ಇನ್ನೂ ಉಳಿಸಿದ್ದೀನಿ ಉಳಿಸಿದ್ದೀನಿ ಅನ್ನೋದೊಂದಿರುತ್ತೆ. ಹಾಗಾಗ್ಬಿಟ್ಟು ಸಣ್ಣ ಎತ್ತಿಡಪ್ಪ ಅಂತ ಹೇಳ್ಬಿಟ್ಟಿವಿ. ಹಾಗಾಗಿ ನೋಡಿ ಸ್ನೇಹಿತರೆ, ಇವಾಗ ಬಂದು ನಾವು ಬೆಳಗ್ಗೆಗೆ ನಾವು ನಮ್ಮ ಮನೇಲಿ ಲಕ್ಷ್ಮಿಯನ್ನು ಕೂರಿಸೋದಿಲ್ಲ. ಹಂಗಾಗ್ಬಿಟ್ಟು ನಾವು ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪ ಕೇಸರಿ ಭಾತನ ಹಾಗೆ ಪಲಾವನ್ನು ಹಾಗೆ ಟೊಮೊಟೊ ಗೊಜ್ಜನ್ನು ಮಾಡಿದ್ಲು. ನಮಗೆ ಪಲಾವ್ ಜೊತೆಗೆ ಟೊಮೊಟೊ ಗೊಜ್ಜಿದ್ರೆ ಸೂಪರ್ ಟೇಸ್ಟ್ ಸ್ನೇಹಿತರೆ. ಹಂಗಾಗ್ಬಿಟ್ಟು ನಾನು ಮಿರ್ಚಿ ಸಹಿತ ಮಾಡಿಸಿಲ್ಲ. ಏನಕ್ಕಪ್ಪ ಮಿರ್ಚಿ ಮಾಡಿಸ್ತಿದ್ದೆ, ಏನಕ್ಕಪ್ಪ ಮಿರ್ಚಿ ಮಾಡಿಸಿಲ್ಲ ಅಂದರೆ ನೆಗಡಿ ಕೆಮ್ಮು ಆಗಿದೆ ಸ್ನೇಹಿತರೆ. ನಿಮ್ಗೆ ವಾಯ್ಸಲ್ಲೇ ನೀವು ಕಂಡುಹಿಡಿಬೋದು. ಹಾಗಾಗ್ಬಿಟ್ಟು ಏನು ಆಯಿಲ್ ಐಟಮ್ಸ್ ಬೇಡ ಅಂತ ಹೇಳ್ಬಿಟ್ಟು ನಾವು ಒಬ್ಬಟ್ಟು ಮಾಡ್ತಿದ್ದೆ. ಹಂಗಾಗಿಟ್ಟು ಒಬ್ಬಟ್ಟು ಮಾಡಿಲ್ಲ. ಇವಾಗ ನೇತ್ರ ಅವ್ರ ಮನೆಗೆ ಪೂಜೆಗೆ ಹೋಗಬೇಕು. ಹಂಗಾಗ್ಬಿಟ್ಟು ನೋಡಿ ಫೈನಲಿ ನಾವು ಇಲ್ಲಿ ನೇತ್ರ ಅವ್ರ ಮನೆಗೆ ಪೂಜೆಗೆ ಬಂದ್ವಿ. ಈ ರೀತಿ ಎಲ್ಲ ಅರೇಂಜ್ಮೆಂಟ್ ರೆಡಿ ಮಾಡಿದ್ಲು ನೇತ್ರ. ಹಾಯ್ ಫ್ರೆಂಡ್ಸ್, ನೋಡಿ ಫೈನಲಿ ಇವಾಗ ನೇತ್ರ ಅವ್ರ ಮನೆಗೆ ಬಂದೆ ನಾನು. ಅಲ್ಲಿ ಪೂಜೆದ ಆ ರೀತಿ ಎಲ್ಲ ರೆಡಿ ಆಗಿತ್ತು. ಇಲ್ಲಿ ನಾನು ಒಂದು ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಅವರೆಲ್ಲ ನಾವು ವಿಶಸ್ ಮಾಡ್ತೀವಿ, ನಾವು ವಿಶ್ ಮಾಡ್ತೀವಿ ಅನ್ನೋದಕ್ಕೆ ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು.
Hi
Hi friends, welcome back to my YouTube channel. ಸಮಸ್ತ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೆ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊಸೆ ದೀಕ್ಷಾ ಈಕಿ, ಧೃತಿ ಹೆಂಗೆ ಸಣ್ಣ ಸೊಸೆನೋ ಈಕಿ ದೊಡ್ಡಕ್ಕಿ ನನ್ನ ಸೊಸೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ ಇವಳು ಸೀರೆ ಉಟ್ಕೊಂಡು. ನೋಡಿ, ನ್ಯೂ ಟ್ರೆಡಿಷನಲ್ ಲುಕ್ ಅಲ್ಲಿ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದಾಳೆ ನೋಡಿ.
ನಮ್ಮ ಅವಳು ಕರ್ಕೊಂಬೋಗ, ಅವಳು ಅವಳು ನಮ್ಮನೆ ಕರ್ಕೊಂಬೋಗ.
ಈ ರೀತಿ ನೀವು ರೆಡಿ ಆಗಿ ಅಂತ ಹೇಳಿ ನಾನು ಇವಳನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೂಪರ್ ಇದ್ದಾಳೆ ಅಂತ ಹೇಳಿ ಕಾಮೆಂಟ್ಸ್ ಹಾಕಿ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೇನೆ. ನೋಡಿ ಸ್ನೇಹಿತರೆ, ಧೃತಿಮಾರ್ ಮನೆಯಾಗ ಈ ರೀತಿ ಲಕ್ಷ್ಮೀ ದೇವಿಯನ್ನು ಕೂರಿಸಿದ್ದಾರೆ. ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಧೃತಿಮಾ ಅವ್ರ ಮನೆಯಲ್ಲಿದು. ನೆಕ್ಸ್ಟ್ ಈ ಕಡೆ ಬಂದು ದೀಕ್ಷಾ ಅವ್ರ ಮನೆ. ಅವ್ರ ಮಮ್ಮಿ ಈಗ ಪೂಜೆ ಇಲ್ಲಿ ಫಸ್ಟು ಇಲ್ಲಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟು ಅಲ್ಲಿ ಆಮೇಲೆ ಕಡೆ ಪೂಜೆಗೆ ಹೋಗ್ಬೇಕು. ನಾನೆಲ್ಲ ಕುತ್ಕೊಂಡ್ಬಿಟ್ಟು ಶ್ಲೋಕಗಳನ್ನ ಅವನ್ನ ಹೇಳ್ಕೊಡ್ತಾ ಇದ್ದೆ. ಹಂಗಾಗ್ಬಿಟ್ಟು ಮಂಗಳಾರತಿ ಹಾಗೆ ಪೂಜೆಗಳನ್ನು ಅವ್ರು ಮಾಡ್ತಾಯಿದ್ರು. ಇವಾಗ ನಮ್ಮದು ಅಕ್ಕಪಕ್ಕ ಮನೆಗಳಾಗಿರ್ತ ಮನೆಗಳಾಗಿರೋದ್ರಿಂದ ಫಸ್ಟು ಯಾರು ಮಾಡ್ತಾರೆ ಅವ್ರ ಮನೆಗೆ ನಾವು ಹೋಗಬೇಕು ಸ್ನೇಹಿತರೆ. ನಾವು ದೀಪಾವಳಿಯಲ್ಲಿ the Lakshmi ದೇವಿಯನ್ನು ಕೂರಿಸೋದಿಲ್ಲಲ್ಲ, ಹಂಗಾಗ್ಬಿಟ್ಟು ಇವಾಗ ನಾವು ನೇತ್ರ ಅವ್ರ ಮನೆಗೆ ಪೂಜೆಗೆ ಹೋಗಿದ್ವಲ್ಲ, ಫಸ್ಟ್ ಅಲ್ಲೇ ಪೂಜೆ ಆಯಿತು. ಹಂಗಾಗ್ಬಿಟ್ಟು ಇಲ್ಲಿ ಪೂಜೆ ಸ ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲ ಪೂಜೆಯನ್ನು ನೆರವೇರಿಸಿ ನಂತರನೇ ನಾವು ಧೃತಿಮಾ ಅವ್ರ ಮನೆಗೆ ಹೋಗಬೇಕಾಗಿತ್ತು. ಏನಕ್ಕಂದರೆ ಫಸ್ಟ್ ಇವರು ಮನೆಗೆ ಹೋಗ್ಬಿಟ್ಟಿದ್ವಲ್ಲ, ಇವ್ರು ಕರೆದ್ಬಿಟ್ಟಿದ್ರಲ್ಲ, ಹಂಗಾಗ್ಬಿಟ್ಟು ಧೃತಿಮನ ತೋರಿಸ್ಲಿಕ್ಕೆ ನಾನು ಟ್ರೈ ಮಾಡಿದೆ. ಬಟ್ ಪಾಪ ಅವಳು ಏನಕ್ಕೋ ಗೊತ್ತಿಲ್ಲ, ತುಂಬಾ ಅಳ್ತಾಯಿದ್ಲು, ನಿನ್ನೆ ಹಠ ಮಾಡ್ತಾಯಿದ್ಲು. ಹಂಗಾಗ್ಬಿಟ್ಟು ಅವಳನ್ನ ತೋರಿಸ್ಲಿಕ್ಕೆ ನಿಮ್ಗೆ ಆಗಲಿಲ್ಲ ಸ್ನೇಹಿತರೆ. ಇವಾಗ ಬಂದು ಫೈನಲಿ ಅಮ್ಮನವ್ರಿಗೆ ಎಲ್ಲ ಪೂಜೆ ಆಯಿತು, ಕಾ ಮಂಗಳಾರತಿ ಆಯಿತು, ಹಾಗೆ ಆರತಿ ಮಾಡ್ತಾಯಿದ್ದಾಳೆ ನೇತ್ರ. ಭಾಳ ಮನೆಗಳಿದಾವೆ ಸ್ನೇಹಿತರೆ, ಉಡಿ ತುಂಬಿಸ್ಕೊಳ್ಳಿಕ್ಕೆ ಹೇಳಿದ್ದಾರೆ. ಹಂಗಾಗ್ಬಿಟ್ಟು ಫಸ್ಟ್ ನೇತ್ರ ಅವ್ರ ಮನೆಯಲ್ಲೇ ಮುಗಿಸ್ಬಿಟ್ಟು ನಂತರ ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ. ನೇ ನೋಡಿ ಮಹಾಮಂಗಳಾರತಿ ಆಯ್ ಮಹಾಮಂಗಳಾರತಿ ಆಗ್ತಾಯಿದೆ ಸ್ನೇಹಿತರೆ. ಎಲ್ಲ ಮುಗೀತು. ಇನ್ನೇನು ನಾವು ಮಾ ಆರತಿಯನ್ನು ಮಾಡಿಬಿಟ್ಟು ಹಾಗೆ ಇಲ್ಲಿ ಉಡಿ ತುಂಬಿಸ್ಬಿಟ್ಟು ಉಡಿ ತುಂಬಿಸ್ಕೊಂಬಿಟ್ಟು ಇಲ್ಲಿ ಉಡಿ ತುಂಬ್ತಾರೆ, ಉಡಿಯನ್ನು ತುಂಬಿಸ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ಊಟ ಮಾಡಿಬಿಟ್ಟು ನಂತರ ನಮ್ಮ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ನಾವು ಪಟಾಕಿಗಳನ್ನು ಮಕ್ಕಳ ಜೊತೆ ಕೂ ನಿಂತ್ಕೊಂಡು ಪಟಾಕಿ ಬಾಣಗಳನ್ನು ಹಾರಿಸ್ಬಿಟ್ಟು ಸೆಲೆಬ್ರೇಷನ್ನು ನಾವು ಮಾಡಬೇಕು. ಹಂಗಾಗ್ಬಿಟ್ಟು ಜಲ್ದಿ ಜಲ್ದಿನೇ ಅವ್ರು ಮಾಡ್ತಾಯಿದ್ದಾರೆ. ಹಂಗಾಗ್ಬಿಟ್ಟು ಮನೆಗೆ ಹೋಗ್ಬೇಕು ಸ್ನೇಹಿತರೆ. ಇನ್ನೇನು ಊಟ ಮಾಡೋದನ್ನು ವಿಡಿಯೋ ಮಾಡು ಸ್ನೇ ಸಾಕ್ಷಿ ಅಂತ ಹೇಳಿದರೆ ಅವಳು ಪಟಾಕಿ ಒಡೆಯೋದ್ರಲ್ಲೇ ಬ್ಯುಸಿಯಾಗಿ ಹಂಗಾಗಿ ಅಮ್ಮ ನನಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಪಟಾಕಿ ಹೊಡ್ಯಕ್ಕೆ ಹೋದ್ಲು. ಹ್ಞೂ ಇವಾಗ ನೋಡಿ ಸ್ನೇಹಿತರೆ, ನಾವು ತಮಾಷೆಯನ್ನು ಮಾಡ್ಕೊತಾನೆ ಮುಂದಿನ ವರ್ಷ ಸೀರೆಗಳನ್ನ ತರಬೇಕವ ಅಂತೇಳಿ ತಮಾಷೆನ ಮಾಡ್ಕೊತಾನೆ ಆಶೀರ್ವಾದವನ್ನು ನಾವು ಮಾಡಿದ್ವಿ ಸ್ನೇಹಿತರೆ.
ಈ ರೀತಿ.
ಫೈನಲಿ ಇನ್ನು ಮನೆಗೆ ಹೊರಡ್ಬೇಕು ಊಟ ಮಾಡಿಬಿಟ್ಟು.
ಅಮ್ಮೋ ಸಾಕ್ಷಿ ಇಲ್ಲಿ ಬಾವ.
ಕಡಿಮೆ ಬಿಡು, ಆತಿ ದೂರ ದೂರ.
ಯವ್ವ, ಬಿಟ್ಟೆ ಅದು ಪಟಾಕಿ ಒಂದೇ.
ಅದ ಅದೇ. ಎಲ್ಲಾರು.